ದಲಿತ ವಿರೋಧಿಗಳು, ಕಾಂಗ್ರೆಸ್ಸಿಗರು, ಸಂವಿಧಾನ ವಿರೋಧಿಗಳು, ಈ ಮೂರು ಅಂಶದ ಆಧಾರದ ಮೇಲೆ ನಿನ್ನೆ ತಡರಾತ್ರಿ ಉಪಮುಖ್ಯಮಂತ್ರಿ ಸ್ಥಾನದ ಮದ ಏರಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಏನ್ ಹೇಳಿದ್ರು ನಡೆಯುತ್ತೆ ಅಂತ ಹೇಳಿ ಬಾಯಿ ಚಪಲಕ್ಕೆ ಮಾತನಾಡೋ ಅಭ್ಯಾಸ ಶುರು ಮಾಡಿದ್ದಾರೆ. ಯಾರೋ ಹಲೋ ಅಂತಾರಂತೆ, ಆ ಕಡೆಯಿಂದ ಇನ್ನೊಬ್ರು ಹಲೋ ಅಂತಾರಂತೆ. ಈತ ಒಬ್ಬ ರಾಜ್ಯದ ಉಪಮುಖ್ಯಮಂತ್ರಿ ಅನ್ನೋದನ್ನ ಮರೆತು ತನ್ನ ಸಂಪುಟದ ಸಹೋದ್ಯೋಗಿ ತನ್ನ ಕುರ್ಚಿ ಆಸೆಯಿಂದಾಗಿ ಹನಿ ಟ್ರ್ಯಾಪ್ ಕಹಾನಿಯ ಪ್ರಧಾನ ಸೂತ್ರಧಾರಿ ಅಂತ ಹೇಳಿ ವಿಧಾನಸಭೆಯ ಒಳಗೆ ಅವರದ್ದೇ ಪಕ್ಷದ ಮಂತ್ರಿ ಮಾತನಾಡ್ತಾ ಇದ್ದಾರೆ. ಮುನಿರತ್ನ ಹೇಳಿದ್ದಾರೆ, ಹನಿ ಟ್ರ್ಯಾಪ್ ನ ಹಿಂದಿರ್ತಕ್ಕಂಥ ನಿರ್ಮಾಪಕ ನಿರ್ದೇಶಕ ಯಾರು, ತನಿಖೆ ಆಗ್ಬೇಕು, ಬಯಲಿಗೆಳಿಬೇಕು ಅಂತ ಹೇಳಿ ಈ ರೀತಿಯ ಬಾಯಿ ಚಪಲದ ಮಾತುಗಳ ಮುಖಾಂತರ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇವರು ಹೇಗೆ ದೇಶ ವಿರೋಧಿಗಳು ಅಂತಂದ್ರೆ, ದೇಶವನ್ನ ಮೊದಲು ತುಂಡರಿಸಿದ್ರು ಅಧಿಕಾರಕ್ಕೋಸ್ಕರ, ವಿವರಕ್ಕೆ ಹೋಗಲ್ಲ. ಪಾಕಿಸ್ತಾನ, ಬಾಂಗ್ಲಾ ಕಾಂಗ್ರೆಸ್ ಆಡಳಿತದ ಪಾಪದ ಕೂಸು, ದೂರದೃಷ್ಟಿ ಕೊರತೆಯ ನೇತೃತ್ವದ ಪರಿಣಾಮ ಅಖಂಡ ಭಾರತ ತುಂಡಾಯ್ತು, ದೇಶ ವಿಭಜನೆ ಆಯ್ತು. ಮತ್ತು ಕೂಡ ದೇಶವನ್ನ ತುಂಡರಿಸೋದ್ರಲ್ಲಿದ್ರು. ಅದೃಷ್ಟವಶಾತ್ ಸರ್ದಾರ್ ವಲ್ಲಭಭಾಯ್ ಪಟೇಲ್ರಂತಹ ಮಹಾನ್ ನಾಯಕರು ಅವತ್ತು ಮಂತ್ರಿ ಮಂಡಲದಲ್ಲಿ ಇದ್ದಿದ್ದರ ಪರಿಣಾಮ ಮತ್ತೊಮ್ಮೆ ದೇಶ ತುಂಡರಿಸಲಿಲ್ಲ. ಹಾಗಾಗಿ ಇವರು ದೇಶದ್ರೋಹಿಗಳು. ಮೊನ್ನೆ ಅಮೆರಿಕದಲ್ಲಿ ನೂತನ ಚುನಾಯಿತ ಅಧ್ಯಕ್ಷರು ಟ್ರಂಪ್ ನೇರವಾಗಿ ವೈಟ್ ಹೌಸ್ ನಲ್ಲಿ ಹೇಳ್ತಾರೆ, ಅವರ ಪ್ರಜಾಪ್ರಭುತ್ವ, ಅವರ ಕಾಡ್ಗಿಚ್ಚನ್ನ ನೋಡ್ಕೊಂಡ್ರೆ ಸಾಕು, ಬೈಡನ್ ಅವರು ಸುಮಾರು ಬಿಲಿಯನ್.
ಫಿಕ್ಸ್ ಆಗೋಗಿದೆ. ಸಿದ್ದರಾಮಯ್ಯ ಯಾವ ಕಾರಣದಿಂದ ಅಧಿಕಾರ ಬಿಟ್ಕೊಡಲ್ಲ ಅನ್ನೋದು ಗ್ಯಾರಂಟಿ ಆಗೋಗಿದೆ. ಅವ್ರು ಏನು ಮಾತಾಡ್ತಾರೆ ಏನು ಅನ್ನೋದೇ ಅವ್ರಿಗೆ ಗೊತ್ತಿಲ್ಲ. ಈಗ ಏನು ಏನು ಮಾಡ್ತಾ ಇದೀವಿ ಅನ್ನೋದೇ ಗೊತ್ತಿಲ್ಲ. ಹಿಂದೆ ಅನಂತ್ ಕುಮಾರ್ ಅವರು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆ ಕೊಟ್ಟಾಗ ಇಲ್ಲೇನೆ ಅವರಿಗೆ ಕಪ್ಪು ಬಾವುಟನ ಪ್ರದರ್ಶನ ಮಾಡಿದ್ವಿ, ಅವ್ರಿಗೆ ಪ್ರದರ್ಶನ ಮಾಡಿದ್ವಿ ಹಿಂದೆ, ಸಂವಿಧಾನವನ್ನ ಬದಲಾವಣೆ ಮಾಡಿಬಿಡ್ತೀವಿ ಅಂತೇಳಿ. ಅಂಬೇಡ್ಕರ್ ಅವರ ಪವಿತ್ರ ಸಂವಿಧಾನವನ್ನ, ಆ ಮೂಲ ತತ್ವಗಳನ್ನೇ ಬದಲಾವಣೆ ಮಾಡ್ತೀವಿ ಅಂತೇಳಿ.
ಆದ್ರೆ ಇವತ್ತು ಡಿ ಕೆ ಶಿವಕುಮಾರ್ ಅವರಿಗೆ ಸಂವಿಧಾನವನ್ನ ಯಾಕೆ ಬದಲಾವಣೆ ಮಾಡಬೇಕು ಅಂತ ಹೇಳಿ ಅನ್ಸಿದ್ಯೋ ನನಗೆ ಗೊತ್ತಿಲ್ಲ. ಯಾವ ವಿಷಯಕ್ಕಾಗಿ ಬದಲಾವಣೆ ಮಾಡಬೇಕು ಅಂತಿದೆಯೋ ಗೊತ್ತಿಲ್ಲ. ಈ ನಾಲ್ಕು ಕಾನೂನು ಬಾಹಿರವಾಗಿ ಕೊಟ್ಟಿರೋ ಅಂಥದ್ದು. ಅದಕ್ಕಾಗಿ ಇವತ್ತು ಮೀಸಲಾತಿನ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದು ಏನಿದೆ, ಇವತ್ತು ಅವ್ರು ಎಲ್ಲೆಲ್ಲಿ ಹೋಗ್ತಾರೆ, ಎಲ್ಲೆಲ್ಲಿ ಬರ್ತಾರೆ, ಅಲ್ಲಲ್ಲಿ ಬಿಜೆಪಿಯ ಕಾರ್ಯಕರ್ತರು ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡೋದ್ರ ಮೇಲೆ ಸಂವಿಧಾನ ಬದಲಾವಣೆ ಮಾಡಿರ್ತಕ್ಕಂಥ ಅಂಬೇಡ್ಕರ್ ಸಂವಿಧಾನಕ್ಕೆ ಧಕ್ಕೆ ತರೋದಕ್ಕೆ ಹೊರಟಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರಿಗೆ ಧಿಕ್ಕಾರವನ್ನು ಕೂಗೋದ್ರ ಮೂಲಕ ಜನಜಾಗೃತಿಯನ್ನ ಮೂಡಿಸುವಂತ ಕೆಲಸ ಮುಂದಿನ ದಿವಸದಲ್ಲಿ ಬಿಜೆಪಿ, ಕರ್ನಾಟಕದ ಬಿಜೆಪಿ ಮಾಡುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾರೆ. ಬಂಧುಗಳೇ, ಮೊನ್ನೆ ನಾವು ಕೆ ಬಿ ಎದುರುಗಡೆ ಪ್ರತಿಭಟನೆ ಮಾಡಿದ್ವಿ. ಜನ ಹೇಳಿದ್ರು ಸ್ವಲ್ಪ ಸಣ್ಣ ಸುಧಾರಣೆ, ಪ್ರತಿಭಟನೆ ಮಾಡಿದ್ಮೇಲೆ ಒಂದು ಸಣ್ಣ ಸುಧಾರಣೆ ಆಗಿದೆ, ಒಳ್ಳೆ ಕರೆಂಟ್, ಒಂದು ಸ್ವಲ್ಪ ಗುಣಮಟ್ಟದ ಕರೆಂಟ್ ಸಿಗ್ತಾ ಇದೆ ಅಂತ ಹೇಳಿ. ಆದ್ರೆ ಇನ್ನೂ ಆ ಸುಧಾರಣೆ ತರೋದಕ್ಕೆ ಬೇಕಾದಂತ ವ್ಯವಸ್ಥೆನ ಒಬ್ಬ ಶಾಸಕರಾಗಿ, ಮಂತ್ರಿಯಾಗಿ ಒಂದು ಮೀಟಿಂಗ್ ಮಾಡಿ ಜಿಲ್ಲೆಯಲ್ಲಿ ಏನು ಸಮಸ್ಯೆ ಇದೆ ಅಂತ ಹೇಳಿ ಅದನ್ನ ಸರಿಪಡಿಸೋದಕ್ಕೆ ಪುರ್ಸತ್ತೇ ಇಲ್ಲ ಅವರಿಗೆ, ಸಮಯನೇ ಇಲ್ಲ ಅವರಿಗೆ. ಅವ್ರಿಗೆ ಏನು ಅಂದ್ರೆ ದುಡ್ಡಿನ ಹಿಂದೆ ಹೊಂಟಿದ್ದಾರೆ, ಹಣದ ಹಿಂದೆ ಹೊಂಟಿದ್ದಾರೆ, ಸೈಟ್ ಹಿಂದೆ ಹೊಂಟಿದ್ದಾರೆ, ಸರ್ಕಾರಿ ಭೂಮಿ ಹಿಂದೆ ಹೊಂಟಿದ್ದಾರೆ. ಹಾಗಾಗಿ ಅವ್ರಿಗೆ ವೇಳೆನೇ ಇಲ್ಲ. ಇದ್ರ ವಿರುದ್ಧ ಮುಂದಿನ ದಿವಸದಲ್ಲಿ ಬಹಳ ದೊಡ್ಡ ಹೋರಾಟವನ್ನ ಮಾಡ್ತಕ್ಕಂಥದ್ದು ಅನಿವಾರ್ಯತೆ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದನ ಅರ್ಪಿಸ್ತೇನೆ. ಇವತ್ತು ವಿಫಲರಾಗಿದ್ದಾರೆ. ಯಾವ ಒಂದು ಅಭಿವೃದ್ಧಿ ಕಾಮಗಾರಿನೂ ಇಲ್ಲ. ಎಲ್ಲ ಹಿಂದೆ ಏನ್ ಗುದ್ಲಿ ಪೂಜೆ ಮಾಡಿದ್ದೇನಿದೆ ಮತ್ತದೇ ಗುದ್ಲಿನ ಹಿಡ್ಕೊಂಡು ಮತ್ ಗುದ್ಲಿ ಪೂಜೆ ಮಾಡ್ಕೊಂಡು ಹೊರಟಿದ್ದಾರೆ ಅಷ್ಟೇನೆ. ಹಿಂದೆ ಜೆ ಜೆ ಮೊರ್ಕೆ ಎಲ್ಲ ಗುದ್ಲಿ ಪೂಜೆ ಇಡೀ ತಾಲೂಕಿಂದ ಆಗೋಗಿದೆ, ಜಿಲ್ಲೆದು ಆಗೋಗಿದೆ. ಅದಕ್ಕೆ ಮತ್ ಗುದ್ಲಿ ಹಿಡ್ಕೊಂಡು ಈ ಗುದ್ಲಿ ಪೂಜೆ ಅಲ್ಲ, ಭೂಮಿ ಪೂಜೆ ಅಂತ, ಗುದ್ಲಿ ಅಲ್ಲ ಅಂತ. ಈಗ ಹೋದ ಅವಧಿ ಎರಡು ಸಲ ಶಾಸಕರಾದಾಗೆಲ್ಲ ಗುದ್ಲಿ, ಆ ಹೋದ ಎರಡು ಅವಧಿಲೂ ಗುದ್ಲಿ, ಈ ಅವಧಿಲಿ ಭೂಮಿ ಅಂತ ಭೂಮಿ ಯಾರ ಹೇಳ್ಬಿಟ್ಟಿದ್ದಾರೆ ಗುದ್ಲಿ ಗುದ್ಲಿ ಅಂದ್ಬಿಟ್ರು ಅಂತ ಹೇಳಿ ಅದನ್ನೇ ಚೇಂಜ್ ಮಾಡ್ಕೊಬಿಟ್ಟಿದ್ದಾರೆ, ನೇಮನ್ನೇ ಚೇಂಜ್ ಮಾಡ್ಕೊಬಿಟ್ಟಿದ್ದಾರೆ. ಸಂಪೂರ್ಣವಾಗಿ ವಿಫಲ ಆಗಿದೆ. ಆಡಳಿತ ಹದಗೆಟ್ಟು ಹೋಗಿದೆ. ಆಡಳಿತ ಹದಗೆಟ್ಟು ಹೋಗಿದೆ ಅನ್ನೋದಕ್ಕೆ ಸ್ಟೇಷನ್ನು ಸ್ವತಂತ್ರವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ಗಳು, ತಹಸೀಲ್ದಾರ್ ಆಫೀಸು ಇವತ್ತು ಏಜೆಂಟ್ಗಳು ತುಂಬಿ ಹೋಗಿದ್ದಾರೆ. ಹೆಂಗೆ ಆರ್ ಟಿ ಆಫೀಸಲ್ಲಿ ಹಿಂದೆ ಏಜೆಂಟ್ರು ತುಂಬಿ ಹೋಗಿದ್ರಲ್ಲ, ಹಾಗೆ ಈಗ ನಗರಸಭೆ ಪಾಪ ಮೊನ್ನೆ ಹದಿನೈದು ದಿವಸದಿಂದ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಆ ಒಂದು ಸುಧಾರಣೆಯನ್ನ ಮಾಡುವಂತ ಪ್ರಯತ್ನದಲ್ಲಿ ಕೈ ಹಾಕಿದ್ದಾರೆ. ಶಾಸಕರು ಅದಕ್ಕೂ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ, ಅದಕ್ಕೂ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಸ್ಥಾಯಿ ಸಮಿತಿ ಅವಕಾಶಕ್ಕೆ ಮಾಡಿಕೊಡ್ದೇನೆ ಅಲ್ಲೂ ದುಂಡಾವರ್ತನೆಯನ್ನ ಮಾಡಿರ್ತಕ್ಕಂಥದ್ದು ಕಾಣ್ತಾ ಇದ್ದೀವಿ. ಈ ರೀತಿಲಿ ಒಟ್ಟಾರೆಯಾಗಿ ತಾಲೂಕಿನ, ಜಿಲ್ಲೆಯ, ರಾಜ್ಯದ ಆಡಳಿತ ಹದಗೆಟ್ಟು ಹೋಗಿದೆ. ಹನಿ ಟ್ರ್ಯಾಪ್ ಯಾಕಪ್ಪ ಮಂತ್ರಿ ಹೇಗೆ ಯಾಕಾಗಿ ಹನಿಗೆ ಒಳಗಾಗಬೇಕು, ಯಾಕೆ ಟ್ರಾಪಿಗೆ ಹೋಗ್ಬೇಕು, ಯಾಕೆ ಹಿಂದ್ಗಡೆ ಹೋಗ್ಬೇಕು? ಮಂತ್ರಿ ರಾಜೀನಾಮೆ ಕೊಡ್ಬೇಕಲ್ಲೇನ್ರಿ? ಹನಿ ಟ್ರಾಪಿಗೆ ಅಪ್ಪ ಮಗ.
ಇವತ್ತು ನಡೀತಾ ಇರೋದು ಯಾವ ಪಿಕ್ಚರು? ಸಂವಿಧಾನ ವಿರೋಧಿ. ಅಂದ್ರೆ ಒಟ್ಟಾರೆ ಈ ಕಾಂಗ್ರೆಸ್ನವರ ಧೋರಣೆ ಏನಿದೆ ಅಂದ್ರೆ, ಈ ಐದು ವರ್ಷಗಳ ಕಾಲ ಯಾವುದೇ ಅಭಿವೃದ್ಧಿಯನ್ನ ಮಾಡ್ಲಿಕ್ಕೆ ಆಗಲ್ಲ ಹೇಳ್ತಕ್ಕಂಥ ಅವ್ರಿಗೆ ಗೊತ್ತಿರೋದ್ರಿಂದಾಗಿ ಸಂಪೂರ್ಣ ಐದು ವರ್ಷ ಇದೇ ರೀತಿಯ ಒಂದಷ್ಟು ಪಿಕ್ಚರ್ಗಳನ್ನ ಜ ತೆರೆಗೆ ಬಿಟ್ಟು ಸಾರ್ವಜನಿಕವಾಗಿ ಇದೇ ರೀತಿಯ ಚರ್ಚೆಗಳಿರಬೇಕು, ತಾವು ಮಾತ್ರ ಅಧಿಕಾರದಲ್ಲಿ ಮುಂದುವರಿಬೇಕು. ಇದು ಕಾಂಗ್ರೆಸ್ ಪಕ್ಷದ ಒಂದು ಧೋರಣೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಉಗ್ರವಾಗಿ ಖಂಡಿಸುತ್ತೆ. ಮತ್ತು ಅವರ ಲೋಕಸಭೆ ಚುನಾವಣೆ ಬಂತು, ಲೋಕಸಭೆ ಚುನಾವಣೆ ಬಂತು, ಅದು ಒಂದು ಮೂರ್ನಾಲ್ಕು ತಿಂಗಳು ಓಡ್ತು. ಎಲ್ಲ ಚರ್ಚೆ, ಲೋಕಸಭೆ ಚುನಾವಣೆ, ಆ ಚುನಾವಣೆ ಚರ್ಚೆಗಳು, ಯಾರು ಅಭ್ಯರ್ಥಿ ಆಗ್ಬೇಕು, ಯಾರು ಗೆದ್ರು, ಫಲಿತಾಂಶ ಏನಾಯ್ತು, ಇದ್ರ ಬಗ್ಗೆ ಚರ್ಚೆ ನಡೀತು ಒಂದು ಮೂರ್ನಾಲ್ಕು ತಿಂಗಳು. ಈ ನಮ್ಮ ಮಹಾನಾಯಕರೊಬ್ರು ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಅವ್ರ ಕೆಲಸನೇ ಪಿಕ್ಚರ್ ತೆಗೆಯೋದು. ಅವರು ಈ ಚುನಾವಣೆ ಆಗ್ತಾ, ಲೋಕಸಭೆ ಚುನಾವಣೆ ಆಯ್ತು, ಸೋತ್ರು ಅವರು, ಒಂದಷ್ಟು ಚರ್ಚೆಗಳು ನಡೀತು, ಜನಮಾನಸದಿಂದ ಆ ಒಂದು ಚರ್ಚೆಗಳು ಕೂಡ ಕೊನೆ ಆಗ್ತಾ ಇದ್ದ ಹಾಗೆ ಮತ್ತೊಂದು ಚರ್ಚೆನ ಹರಿಬಿಟ್ರು. ಏನು, ಮತ್ತೊಂದು ಪಿಕ್ಚರ್ ತೆಗೆದ್ರು, ಯಾವುದು? ವಾಲ್ಮೀಕಿ ನಿಗಮದ ಒಂದು ಹಗರಣ.